ಡಿಸಿಎಂ ಡಿಕೆಶಿ ಬೆಂಗಳೂರು ನಡಿಗೆ ಅಭಿಯಾನ. ಶಿವಾಜಿನಗರ ವ್ಯಾಪ್ತಿಯ ಕಬ್ಬನ್ ಪಾರ್ಕ್ನಲ್ಲಿ ಕಾರ್ಯಕ್ರಮ. ಸಾರ್ವಜನಿಕರ ಸಮಸ್ಯೆ ಆಲಿಸಿದ ಡಿಕೆಶಿ. ವಂಚನೆ ಕೇಸ್ನಲ್ಲಿ ಪೊಲೀಸರಿಗೆ ಸಚಿವ ಜಮೀರ್ ಒತ್ತಡ. ರೈತರ ಪರ ನಿಲ್ಬೇಕಾದವರು ವ್ಯಾಪಾರಿಗಳ ಪರ ವಕಾಲತ್ತು. ಒತ್ತಡ ಹೇರಿ ಕೇಸ್ ಸೆಟಲ್ಮೆಂಟ್ ಮಾಡಿದ್ರ ಸಚಿವ. ಸಚಿವ ಸಂಪುಟ ಪುನರ್ರಚನೆ ಸುಳಿವು. 11 ಸಚಿವರಿಗೆ ಗೇಟ್ ಪಾಸ್, 15 ಹೊಸಬರಿಗೆ ಚಾನ್ಸ್. ಮಂತ್ರಿಗಿಡಿ ಬಿರೋಕೆ ರೆಡಿ ಎಂದ ಕೆಜಿಪಿ. ಕಾಂಗ್ರೆಸ್ನಲ್ಲಿ ನಿಲ್ಲದ ಉತ್ತರಾಧಿಕಾರಿ ಕಿಚ್ಚು. ನನ್ನ ಹೇಳಿಕೆಗೂ ಈಗಲೂ ನಾನು ಬದ್ಧ ಎಂದ ಯತೀಂದ್ರ. ಸೈದ್ಧಾಂತಿಕ ಟಚ್ ಕೊಟ್ಟ ಸಿದ್ದು ಬಣ. ತಾರಕಕ್ಕೇರಿದ ಸರ್ಕಾರ ವರ್ಸಸ್ ಆರ್ಎಸ್ಎಸ್ ಸಮರ. ಕೋರ್ಟ್ ಅಂಗಳದಲ್ಲಿ ಚಿತ್ತಾಪುರ ಪಥಸಂಚಲನ. ಯಾದಗಿರಿಯಲ್ಲೂ ಆರ್ಎಸ್ಎಸ್ ಬೈಠಕ್ಗೆ ಬ್ರೇಕ್.